ಪ್ರತಿಷ್ಠಾನಪುರ ಪೈಠಣ ಅಂತ ನಾವು ಮಹಾರಾಷ್ಟ್ರದಲ್ಲಿ ಏನು ಹೇಳ್ತೇವೆ, ನಮಗೆ ದಾಖಲೆಯಲ್ಲಿ ಸಿಕ್ಕಂತಹ ವಿಚಾರ. ಅಲ್ಲಿ ಒಂದು ಮೂರ್ತಿಯನ್ನು ನೋಡಿ ಅದರನ್ನು ಕಾಗದದಲ್ಲಿ ಚಿತ್ರಣ ಮಾಡ್ಕೊಂಡ್ಬಂದು ಆ ಮೂರ್ತಿಯನ್ನು ಇಲ್ಲಿ ಕೆತ್ತಿಸಿದ ಹೇಳುವಂತಹ ಮಾಹಿತಿ ನಮಗೆ ಇದರೊಳಗೆ Keladi ನೃಪ ವಿಜಯದಲ್ಲಿ ಬರುತ್ತೆ. ಇಲ್ಲಿ ಈಗ ಲಿಂಗ ಇರಬಹುದು, ಆದರೆ ವಾಸ್ತವಿಕವಾಗಿ ಲಿಂಗ ಇರಲಿಲ್ಲ. ಇಲ್ಲಿ 32 ಕೈಗಳ ವಿಗ್ರಹ ಇತ್ತು. ಅದು ಸುಲ್ತಾನರ ಕಾಲದಲ್ಲಿ ರಣದುಲ್ಲಾ ಖಾನನ ದಾಳಿ ಆಗತ್ತೆ. ನಂತರ ಆ ಕಾಲಘಟ್ಟದಲ್ಲಿ ಅದು ಅವನು ಅದನ್ನು ಒಡೆದು ಹಾಕಿರುವಂಥದ್ದನ್ನು ನೋಡ್ಬೋದು. ಇದರ ಬಾಲವನ್ನು, ಬಸವಣ್ಣನ ಬಾಲವನ್ನು ಕೂಡ ಒಡೆದು ಹಾಕಿರುವಂಥದ್ದು. ಅವರಿಗೆ ಚಂದ ನೋಡಿದ್ರೆ ಆಗೋದಿಲ್ಲ ಅಂತ, ಯಾವುದು ಚಂದ ಇರುತ್ತೆ ಅದನ್ನು ನೋಡಿದ್ರೆ ಆಗೋದಿಲ್ಲ ಅಂತ, ಹಾಗಾಗಿ ಅದರ ಬಾಲ ತುಂಡು ಮಾಡಿರುವಂಥದ್ದನ್ನು ನೋಡಿರ್ಬೋದು. ಹೀಗೆ ಒಂದಿಷ್ಟು ಅದು ದೇವಸ್ಥಾನಕ್ಕೆ ಹೆಚ್ಚು ಹಾನಿ ಮಾಡಲಿಲ್ಲ. ಅಲ್ಲಿ ಇಲ್ಲಿ ಚೂರು ಚೂರು ಹಾನಿ ಮಾಡಿದ ಬಿಟ್ಟರೆ ದೇವಸ್ಥಾನಕ್ಕೆ ಹೆಚ್ಚು ಹಾನಿ ಮಾಡಲಿಲ್ಲ. ನಗರವನ್ನು ಧೂಳಿಪಟ ಮಾಡಿಬಿಟ್ಟ.